ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Gangavathi swamy devikananda ಆಶ್ರಮದಲ್ಲಿ ಮನುಕುಲದ ಮಹಾತಪಸ್ವಿ ಪವಾಡ ಪುರುಷ ಪರಮ ಪೂಜ್ಯ ಶ್ರೀ swami devikananda ಮಹಾರಾಜರು ಭಕ್ತಾದಿಗಳಿಗೆ ದಿನಾಂಕ 15/6/2024ರ ಶನಿವಾರ ಮತ್ತು ದಿನಾಂಕ 16/6/2024ರ ಭಾನುವಾರದಂದು ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಆನೆಗುಂದಿ ರೋಡ್ ರಾಮಲು ಕಾಲೇಜ್ ಹತ್ತಿರ ರಾಮಲಿಂಗೇಶ್ವರ ಬಡಾವಣೆಯಲ್ಲಿ ಸ್ವಾಮಿ ದೇವಿಕಾನಂದ ಆಶ್ರಮದಲ್ಲಿ ಭಕ್ತಾದಿಗಳಿಗೆ ದರ್ಶನವನ್ನ ನೀಡಿ ಭಕ್ತಾದಿಗಳಿಗೆ ಆಶೀರ್ವಚನವನ್ನ ನೀಡಿದರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.